ಜೈ ಚಾಮುಂಡೇಶ್ವರಿ.
ಹಾಗಾದ್ರೆ ಹೇಳ್ತಾರೆ ಕೇಳುವಂತನಾಗೆ.
ಫಲಾನುಭವಿಸ್ತೇನೆ.
ಎಲ್ಲ ಶೇಖರ, ಲೇ ಕಳ್ಳ, ಲೇ, ಲೇ, ನನಗೆ ಏ, ಪಾಟಿಯನ್ನಿಟ್ಟು ಮೋಸ ಮಾಡಿ ಆ ರಾಜ ಪಾದ ಸೇರಿದೆಯಲ್ಲ? ಏ, ಏ, ನಿನ್ನ ಪಾದದ ಮುಂದೆ ನೋಡಿದ. ಲೇ, ಲೇ ಗೊಲ್ಲ, ಲೇ, ನನ್ನ ಮುಂದಕ್ಕೂ ವಾರದ ಸುತ್ತ ಲೇ, ಲೇ ಗೊಲ್ಲ, ಲೇ, ನಿನ್ನ ಪಾದದ, ಲೇ, ಲೇ ಗೊಲ್ಲ, ಲೇ, ಲೇ, ಈ ಶರಗಳು ನಿನ್ನ ಶಿರಚ್ಛೇದನ ಮಾಡಿಬಿಡು ಲೇ ಗೊಲ್ಲ.
ಅಲ್ಲಿ ಬಂದ್ಬಿಡಿ.
ಯಾವ ಕೂಡ ಚೆನ್ನಾಗಿ ಕೇಳುವಂತ ಹರಿಹರಂಡೆ.
ಹೇಳುವಂತ ಬಣ್ಣ
ಎಲ್ಲ ಮದನ ಹರಿಹರೆ
ಫಲಾನುಭವಿಸ್ತೇನೆ.
ಅರದಲ್ಲಿರುವ ಶರವನ್ನು ಬಿಟ್ಟು ನಿನ್ನ ಶಿರಚ್ಛೇದನ ಮಾಡುವನು.
ಬಲ ಫಲಾನುಭವಿಸ್ತೇನೆ.
ನೋಡಿಕೊಳ್ಳೋಣ ಹರಿ.
ಎಲ್ಲೋ ಹರಿಹರ ಆಸಮಾಯತೇನೆ.
ರಾಜನು ಆಯುಧ ಪಾಣಿಯಾಗಿಯೂ ಲೈ, ದೇವರಿಗೂ ಬಲಿಬೇಕಾಗಿದ್ದರೆ ಲೇ, ಹುಟ್ಟಿದಾಗಲೇ ಮರಣವು ಸಿದ್ಧವಲ್ಲವೇನೆ?
ಅವನೇನು ನನಗೆ ಬಲ್ಲೆನು. ಕೆಲವು ಅದವು ದೇತನೆ.
ನನ್ನೊಡನೆ ಯುದ್ಧಕ್ಕೆ ಬಂದಿರುವೆ ಹಣ ಜಂಬ ನಡಿಕೊಂಡು.
ಕೆಲವು ಅದವು ದೇತನೆ.
ಬಲ
ಎಲ್ಲ ಕೂಡ ಅಂಬಿಕೆ,
ಬಲ
ಒಣಜಂಭವನ್ನು ಆಡಬೇಡ.
ಬಲ
ನನ್ನ ತೇಜಾವತಿ ಪಟ್ಟಣವೆಲ್ಲ ಹಾಳು ಮಾಡುತ್ತೀಯ.
ಬಲ ಬಲ
ಏ ನಿನ್ನನ್ನು ನಿನ್ನನ್ನು ರಣಾಂಗದಲ್ಲಿ ಏ ಶಿರವನ್ನು ಬಿಡದೆ ರಂಡೆ ಚೀಪ ಚಂಡೆ
ನಿನ್ನನ್ನು ಹಾಳು ಮಾಡುವುದಿಲ್ಲ ಬಲ ಬಲ. ಇರೋ ಹೇಳ್ತೀನಿ, ಕೇಳುವಂತ
ಚೆನ್ನಾಗಿ ಭಕ್ಷಿರುವಂತಲೇ
ಅಮ್ಮಯ್ಯ ಜನನಿ, ಒಬ್ಬ ಶ್ರೀಹರಿ, ಈ ಕೂಳನಾದ ರಕ್ತ ಬೀಜಾಸುರನ ಶಿರವನ್ನು ಅರಿಯಲು ಎನ್ನಯ್ಯ ಸುದರ್ಶನ ಚಕ್ರವನ್ನು ಕೊಡ್ತೇನೆ, ತೆಗೆದುಕೊಳ್ಳಮ್ಮ.
ಏ
ಒಬ್ಬ ಶ್ರೀಹರಿ, ಕೊಡುವಂತನಾಗು ಶ್ರೀಹರಿ.
ಎಲ್ಲವೋ ಕೊಲ್ಲ.
ಬಲ ಚೆನ್ನಾಗಿ ಕೊಡುವಂತ.
ಏ ಹೇಳುತ್ತೇನೆ ಕೇಳುವಂತನಾಗ.
ಕೆಲವೋ ರಕ್ತವ್ಯಾಸವನ್ನೇ, ಈ ದಿನ ಏಳು ನಾಲಿಗೆಯನ್ನು ಭೂಮಿ ಭೂಮಂಡಲಕ್ಕೆ ನಾಲಿಗೆಯನ್ನು ತಾಕಿ ನಾಲಿಗೆ ಬದಿಯಲ್ಲಿ ನಿನ್ನ ನಿಲ್ಲಿಸಿ ನಿನ್ನ ಒಂದು ತೊಟ್ಟವು ಈ ಭೂಮಿಗೆ ಬೀಳದಂತೆ ನಿನ್ನ ಒಂದು ನಿನ್ನ ಶಿರವನ್ನು ಅರಿಯುತ್ತೇನೆ. ನೋಡಲ್ಲ ಎಲ್ಲ ಶಿರವನ್ನು. ಬಲ್ಲ
ದೋಷನಿಷ್ಠನಾದ ಸೇತುಗಿರಿಸನ ನನಗೂ ನಿನಗೂ ಇಷ್ಟು ಬಂಧವಾದ ಮೇಲೆ ಜಾಗ್ರತೆಯಾಗಿ ಯುದ್ಧಕ್ಕೆ ನಿಲ್ಲುವಾಗ ರಂಡ.
ಬಲ.
ನಿನ್ನನ್ನು ಶ್ರೀ ಕಡಿಯುತ್ತೇನಲ್ಲ ಅದಮ್ಮ.
ಬೀಳಲು ಆದಿಶಕ್ತಿಯೋ ದೇವತೆಗಳಿಗೆ ಇಂತೆಂದಳು.
ಆ ಈಶ್ವರರೇ, ಮುಂದೆ ನಿಮಗೆ ಯಾವ ಕಷ್ಟವೂ ಇರುವುದಿಲ್ಲ. ಈ ದೈವವನ್ನು ಕೊಂದಿದ್ದೇನೆ, ಮುಂದೆ ನಿಮಗೆ ಯಾವ ಕಷ್ಟವೂ ಬರುವುದಿಲ್ಲ. ಆದ್ದರಿಂದ ನಿಮ್ಮ ನಿಮ್ಮ ಸತ್ಯಲೋಕಕ್ಕೆ ನೀವು ಹೋಗಿ ಬನ್ನಿ.
ಮಗು ಮಗು ಶ್ರೀರಾಜಿ, ಈ ಈ ತಿರುಗಿ ಈ ತಿರುಗಿ ರೂಪವನ್ನು ಬಿಟ್ಟು ಸ್ವಾಮಿ ರೂಪದಲ್ಲಿ ನಾನು ನನ್ನ ಸತ್ಯಲೋಕಕ್ಕೆ ಹೋಗುತ್ತೇನೆ. ನೀವು ನಿಮ್ಮ ನಿಮ್ಮ ಸತ್ಯಲೋಕಕ್ಕೆ ಹೋಗಿ ಬಂದಿರೆ ಬೆಳೆಯವರವರೇ ಅಷ್ಟದಿಕ್ಪಾಲಕರೇ.
ಅಲ್ಲಿ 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 ಏ ಅಲ್ಲಿ ಅಲ್ಲಿ ಇಕ್ಬೇಕು ಅಲ್ಲಿ ದೇವ್ರ ಪೂಜೆ ಪೂಜೆ ಅಷ್ಟೇ ಇಲ್ಲಿ
ಇಲ್ಲಿ ಇಲ್ಲಿ ದಾಟ್ಬಿಟ್ಬಿಡಿ.
ಚಾಮುಂಡಿ ಪಾಲೇಸ.
ಆಯ್ತು ಆಯ್ತು.
ಆಯ್ತು ಬಿಡಿ ಸಾಕು.
ಬೇಗ ಬೇಗ ಬೇಗ
ಏ ಮೇಲೆ ಮೇಲೆ ಕಿರೀಟ ಕಿರೀಟ ಕಿರೀಟ.
ಎಲ್ಲ ದಾಟ್ರಿ ಪಾತ್ರದಾರಗಳು, ಎಲ್ಲ ದಾಟ್ರಿ.
ಆದಿಶಕ್ತಿ ರಾಮಲಿಂಗ ಚೌಡೇಶ್ವರಿ ಮಾತಾಕೆ, ಆದಿಶಕ್ತಿ ರಾಮಲಿಂಗ ಚೌಡೇಶ್ವರಿ ಮಾತಾಕೆ, ಆದಿಶಕ್ತಿ ರಾಮಲಿಂಗ ಚೌಡೇಶ್ವರಿ ಮಾತಾಕೆ.
ಜಾಗ ಬಿಡ್ರಿ ಅವ್ರಿಗೆ,
ಬನ್ನಿ ಬನ್ನಿ ಬನ್ನಿ.
ಜಾಗ ಬಿಡ್ರಪ್ಪ ಅವ್ರಿಗೆ.
ಬರ್ರಿ.
ಹೋಗಿ ಹೋಗಿ
ಹಾಕ ಒಂಚೂರು.
ಅಣಿಗ ಏಯ್ ಜಾಗ ಬಿಡ್ರಪ್ಪ ಅಲ್ಲಿ.
ಆದಿಶಕ್ತಿ ರಾಮಲಿಂಗೇಶ್ವರ ಚೌಡೇಶ್ವರಿ ಮಾತಾಯಿ ಕಿ.
ಏಯ್ ರತ್ತಿನ ಮಾಡ್ತಾರೆ, ಜಾಗ ಬಿಡ್ರಪ್ಪ ಅಲ್ಲಿ ಒಂಚೂರ.
ಮಾಡ್ರಿ ಬಿಚ್ಚಾರಿ ಬರ್ರಿ ನಾವು.
ಬರಪ್ಪ.
ಬರ್ರಿ.
ದೇವಿ ಮಹಾತ್ಮೆ yakshagana ದಲ್ಲಿ ಮುಖ್ಯ ಪಾತ್ರಧಾರಿಯಾದಂಥ ಪುಟ್ಟಣ್ಣ ಅವರು ಇಲ್ಲಿದ್ದಾರೆ, ಮಾಯಂಕೆರೆ ಗ್ರಾಮದವರು. ಅಣ್ಣ ನಮಸ್ಕಾರ.
ಹ್ಞೂ.
ಹಾಂ, ಏನಿಲ್ಲ, ಎಷ್ಟು ವರ್ಷಗಳಿಂದ ನೀವು yakshagana ಮಾಡ್ತಾ ಇದ್ದೀರಾ ಏನು ಅಂತ ನಿಮ್ಮ ಅನುಭವಗಳನ್ನ ತಿಳ್ಕೊಳಕ್ಕೋಸ್ಕರ ಬಂದೆ.
ನಾವು ಈಗೇನು ಕಮ್ಮಿ ಏನಿಲ್ಲ ಕಣಪ್ಪ, ಕಮ್ಮಿ ಅಂದರೆ ಒಂದು ಹತ್ತು ಹನ್ನೆರಡು ವರ್ಷದಿಂದ ಮಾಡಿದ್ದೀವಿ.
ಸ್ವಲ್ಪ ಜೋರ ಮಾತಾಡಿ. ಹಾಂ ಹಾಂ ಹಾಂ
ಸಣ್ಣ ಪುಟ್ಟ ಬೇರೆ ಕಡೆ ಹೋಗಿ ಮಾಡಿದ್ದೀವಿ, ಅವು ಲೆಕ್ಕಕ್ಕಿರಲ್ಲ.
ಹಾಂ
ನಾವು ಮೊನ್ನೆ ಮಾಡಿದ್ವಲ್ಲ ಅಂತ ಒಂದು ಹತ್ತು ಹದಿನೈದು ಮಾಡಿದ್ದೀವಿ.
ಹಾಂ ಹಾಂ
ಬೇರೆ ಕಡೆಲ್ಲ ಹೋಗಿ ಆಡಿದ್ದೀವಿ, ಮೈಸೂರಿಗೆ ಹೋಗಿದ್ದೀವಿ, ಮುತ್ತಿನಮ್ಮ ಅಂತ ಇಲ್ಲಿ ದಂಡೀಶ್ವರ ಹತ್ರ ಅಲ್ಲಿ ಹೋಗಿದ್ದೀವಿ.
ಹಾಂ ಹಾಂ ಹಾಂ
ಎಲ್ಲ ವಾ ಆಡ್ಬಿಟ್ಟು ಕಾರ್ಯ ತೆಗೆಸ್ಕೊಟ್ಟು ಬಂದು ಬಂದಿದ್ದೀವಿ.
ಹ್ಞೂ ಹ್ಞೂ
ನಾನಾಗ ಪ್ರಾಕ್ಟೀಸ್ ಮಾಡಿದೆ. ಆವಾಗ ನಮಗೆ ಒಂದು ಛಲ ಬಂತು.
ಹ್ಞೂ
ಆ ಫ್ಲ್ಯಾಟ್ ತಗೊಂಡು ಪ್ರತಿ ಶುಕ್ರವಾರ ಇಲ್ಲಿರೋ ಅಮ್ಮನವರು ಭಾಳ ಶಕ್ತಿವಂತ.
ಹ್ಞೂ
ನಾವು ಎಲ್ಲೆಲ್ಲ ಆಡ ಬಂದರೂ ನಾವು ಇಲ್ಲಿಗೆ ಬರಬೇಕು.
ಹ್ಞೂ
ಹಂಗಾಗಿ ನಾನೇನಿದ್ರು ಇಲ್ಲೇ ಬರ್ತಿದ್ದೆ. ಎಲ್ಲಿ ನಾಟಕ ಆಡಿದ್ರು ಇಲ್ಲಿ ಮುಗಿಸ್ಕೊಂಡೆ, ಇಲ್ಲಿ ಮಂಗಳ ಮಾಡ್ಕೊಂಡೆ ಹೋಗ್ತಾ ಇದ್ದಿದ್ದು.
ಹಾಂ
ಅವಾಗ ಧೈರ್ಯ ತಗೊಂಡ್ವಿ
ಹ್ಞೂ
ಅಷ್ಟೇ. ಹ್ಞೂ.
ಏನೇನು ನೀತಿ ನಿಯಮಗಳಿರಬೇಕು ಪಾತ್ರ ಮಾಡೋದಕ್ಕೆ ಅಂತ?
ಪಾತ್ರ ನೋಡೋಕ್ಕೆ ದಿನ ಸಂಜೆ ಸ್ನಾನ ಮಾಡಬೇಕು, ಪೂಜೆ ಮಾಡಿ ನೇಮ ಬದ್ಧತೆಯಾಗಿರ್ಬೇಕು.
ಹಾಂ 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 ಹಾಂ
ಅರ್ಚಕರು ಹೆಂಗಿರ್ತಾರೆ ಹಂಗಿರ್ಬೇಕು.
Okay okay.
ಹಂಗಿದ್ದು ಏನಾರ ಮಾಡಿದ್ರೆ ಅಮ್ಮನವರು ಆರಾಮಾಗಿ ತೋರ್ಸ್ಕೊಂಬರ್ತಾರೆ, ಏನೋ ಒಂದಾಗುತ್ತೆ, ಒಳ್ಳೇದಾಗತ್ತೆ.
ಹ್ಞೂ ಒಂದು ಒಳ್ಳೆಯದಾಗುತ್ತೆ. ಅಂದರೆ ನೀತಿ ನಿಯಮ ಇಲ್ಲದೆ ಮಾಡೋಂಗಿಲ್ಲ ಈ ಪಾತ್ರಗಳು.
ನೀತಿ ನಿಯಮ ಇಲ್ಲ ಅಂದರೆ
ಈ ಪಾತ್ರಗಳು ಮಾಡೋಕೆ ಭಾಳ ಕಷ್ಟ.
ಕಷ್ಟ, ಬೆಂಕಿ.
ಹಾಂ ಹಾಂ
ಹಂಗೆ ಘಾಸಿ ನೋವು ಮಾಡ್ಕೊಳಂಗಿಲ್ಲ, ಘಾಸಿ ನೋವು ಆಗಂಗಿಲ್ಲ ಅವ್ರಿಗೆ.
ಹ್ಞೂ ಹಾಂ ಹಾಂ
ಅದು ಕಾರ್ಯ ಮುಗಿಸ್ಬೇಕು, ಮತ್ತೆ ಇಲ್ಲಿ ಕೆಲಸನೂ ಮಾಡಬೇಕು.
ಹಾಂ ಹ್ಞೂ ಹ್ಞೂ
ಹಂಗಾದಾಗ ಘಾಸಿ ಆಗ್ಬಿಡ್ತು.
ಹ್ಞೂ ಹ್ಞೂ
ಇಪ್ಪತ್ತು ದಿನ ರಾಮಣ್ಣ ಅನ್ನೋ ಸಂಗ್ಲಾಪುರದವರು ಅವರು ಭಾಳ ನಮಗಾಗಿ ಶ್ರಮ.
ಹ್ಞೂ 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 ಹಾಂ ಹಾಂ
ಯಾಕಂದರೆ ಸುಸ್ತಾಗೋದು, ಯಾವಾಗ ಬಿಟ್ಬಿಟ್ರು ನಮ್ಮನ್ನು ಸಾಕು ನೀವೇ.
ಹಾಂ
ಇಲ್ಲಿ ಬಂದು ಕುಂತ್ಕೊಂಡು ಐದು ನಿಮಿಷ ಕಂಡ್ರೆ ಅಷ್ಟೇ, ಎರಡು ನಿಮಿಷ ಕುಂತ್ಕೋ, ಒಂದು ಅವರ್ ಕುಣಿತೀಯ ಕುಣಿ, ಎನರ್ಜಿ ಅಷ್ಟು ಎನರ್ಜಿ ಬರೋದು.
ಹಾಂ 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 ಹಾಂ
ನಾನು ಕಮ್ಮಿ ಅಂದರೆ ಎರಡು ಮೂರು ಸಲ ಇಲ್ಲಿ ಬಂದಿದ್ದೀನಿ ಜಾಕಿ.
ಹಾಂ
ಹ್ಞೂ ಎನರ್ಜಿ ಅದೇ ಥರ ಎನರ್ಜಿ ಬರುತ್ತೆ. ಅಮ್ಮನವರು ಅದೇ ಶಕ್ತಿ ಐತಿ, ಅಮ್ಮನವ್ರಿಗೆ ಪವರ್ ಜಾಸ್ತಿ ಐತಿ.
ಹ್ಞೂ
ಅದು ನಾವು ಅಷ್ಟೇ. ಅಮ್ಮನವರು ಹಾಂ.
ಮಾವಿನಕೆರೆ ಗ್ರಾಮದ ಗಂಗಣ್ಣವರು ಸ್ಟೇಜ್ ಮ್ಯಾನೇಜ್ಮೆಂಟ್ ಮಾಡಿದರು ದೇವಿ ಮಹಾತ್ಮೆ ಅನ್ನೋ ನಾಟಕದಲ್ಲಿ, ಅದು yakshagana ದಲ್ಲಿ. ಇಲ್ಲೇ ಇದ್ದಾರೆ, ಬನ್ನಿ ಅವ್ರ ಹತ್ರ ಮಾತಾಡೋಣ. ಅಣ್ಣ ನಮಸ್ಕಾರ.
ನಮಸ್ಕಾರ. ನಾಟಕ ಅಂತಂದರೆ ಭಾಳ ಯಶಸ್ವಿ ನಾಟಕ. ನಾವು ನಾವು ಒಂದ್ಸತಿ ಹಿಂದೆ ಆಡಿದ್ದು, ಅದು ಅದಕ್ಕಿಂತಲೂ ಭಾಳ ಚೆನ್ನಾಗಿ ಬಂತು ನಾಟಕ.
ಹಾಂ
ನಾನು ಅದೊಂದು ಕ್ರಿಯೇಟ್ ಮಾಡ್ತಾಯಿದ್ದೀನಿ, ಚೆನ್ನಾಗಿ ಆಡಿದ್ದು.
ಹ್ಞೂ
ಆ ದೇವಿಗೂ ರಕ್ತ ಬೀಜಾಸುರನಿಗೂ ಅಲ್ಲಿ ಯುದ್ಧ ಬರುತ್ತೆ. ಯುದ್ಧ ಬಂದಾಗ ಮಧ್ಯ ಏಣಿಯ ಹಾಕ್ತೀವಿ, ಚೆನ್ನಾಗಿ ಬರ್ತದೆ ಅದು.
ಹಾಂ ಹಾಂ ಏಂತಕ್ಕೆ ಹಾಕೋದಂತ ಆ ಥರ?
ರಕ್ತ ರಕ್ತ ಬೀಜಾಸುರನಿಗೂ ದೇವಿಗೂ ಯುದ್ಧ ಬರುತ್ತೆ.
ಹಾಂ ಹಾಂ
ಆ ಯುದ್ಧ ಬಂದಾಗ ರಕ್ತ ಬೀಜಾಸುರ ಕೆಳಗೆ ಬಿದ್ದೋಗ್ಬಿಡ್ತಾನೆ.
ಹಾಂ
ಆವ ದೇವಿ ಅಲ್ಲಿಗೆ ನಾಟಕ ಅಲ್ಲಿಗೆ ಮುಕ್ತಾಯ ಆಯ್ತದ ಅದು.
ಹ್ಞೂ ಸು ಸುರಕ್ಷತೆ ದೃಷ್ಟಿಯಿಂದ ಆ ಥರ ಇಡಾಡ್ದು.
ಇಲ್ಲ ಅಂದರೆ ಅದು ಏಣಿ ಆಗ್ತಾ ಹೋದ್ರೆ ಅವ್ರನ್ನ ಹಿಡಿಯೋಕ್ಕಾಗಲ್ಲ.
ಹಾಂ ಓ ಹ್ಞೂ ಹ್ಞೂ
ಹ್ಞೂ, ಇಲ್ಲ ಅಂದರೆ ಯಾರಿಗಾರು ಒಬ್ರಿಗೆ ಏಟಾಗ್ಬಿಡ್ತದೆ.
ಹಾಂ ಹಾಂ
ಹ್ಞೂ, ಅವಾಗ ಅಷ್ಟು ರೋಷ ಬರ್ತದೆ. ರಕ್ತ ಬೀಜಾಸುರಂಗೂ ಬರ್ತದೆ, ದೇವಿಗೂ, ದೇವಿ ಅವಳು ದೇವಿ ಮಾಡಿದ್ರಲ್ಲ ಅವ್ರಿಗೂ ಅಷ್ಟು ರೋಷ ಬಂದ್ಬಿಡ್ತದೆ.
ಹಾಂ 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 ಹಾಂ
ಆವಾಗ ಮತ್ತೆ ಎಣೆ ಆ ಉದ್ದೇಶಕ್ಕೆ ಹಾಕತ್ತಾರ ಎಣೆಯ.
ಹಾಂ ಹಾಂ ಹೆಂಗಿತ್ತು ನಿಮ್ಮ ಅನುಭವಗಳು ಅವತ್ತು?
ಹ್ಞೂ, ಅವತ್ತು ಭಾಳ ಚೆನ್ನಾಗಿತ್ತು.
ಹಾಂ
ಹ್ಞೂ, ಭಾಳ ಚೆನ್ನಾಗಿ ಆಡಿರು ಅವರು. ಪಾಪ ಖರ್ಚು ಮಾಡ್ದ ಪಾಪ.
ಹ್ಞೂ ಹ್ಞೂ
ಹ್ಞೂ, ಎಲ್ಲರಿಗೂ ಶಾಲ ಶಕ್ತಿ ಅನುಸಾರ ಹಾಕಿ ಮಾಡಿದೆ, ಚೆನ್ನಾಗಿ ಮಾಡ್ದ ನಾಟಕ ಮಾತ್ರ.
ಹ್ಞೂ ಹ್ಞೂ ಹ್ಞೂ
ಊಟ ವ್ಯವಸ್ಥೆ ಎಲ್ಲ ಪ್ರತಿಯೊಂದು ಮಾಡ್ಯಾನ ಮಾಡ್ದ.
ಹ್ಞೂ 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 ಸುಮಾರು ವರ್ಷಗಳಿಂದ ಆಡೋರಲ್ಲ, ಎಷ್ಟು ವರ್ಷಗಳಿಂದ ಇಲ್ಲಿ yakshagana?
ಅದೊಂದು ನಾನು ನಾವು ಹಿಂದೆ ಒಂದು ಎರಡು ಸಲ ಮೂರು ಮೂರು ಸಲ ಆಡಿದ್ದು.
ಹಾಂ, ಯಾವಾಗ?
ಅಲ್ಲೇ ಸುಮಾರು ನಿನ್ನೆ ಸುಮಾರು ಹುಡುಗ ನೆನಪ.
ಹಾಂ ಹಾಂ ಯಾವ ಚೌಡೇಶ್ವರಿ ಜಾತ್ರೆಲಿ ಆಡಿದ ಹೆಂಗೆ?
ನಾನು ಅವಾಗ ಪ ಇಲ್ಲ ಇಲ್ಲ ಚೌಡೇಶ್ವರಿ ಜಾತ್ರೆಯಲ್ಲಿ ಆಡೋಕ್ಕೆ ಇದು ಇದು ಆಡಿರು, ಕುರುಕ್ಷೇತ್ರ ನಾಟಕ ಆಡಿರು.
ಹಾಂ ಹಾಂ ಹಾಂ
ಆವಾಗ ಆಗಲೂ ಅಷ್ಟೇ ನಾನು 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 ನಾವೇ ಆಡಿದ್ನಲ್ಲ, ನಾನೇ ಕುಣ್ತಿದ್ದೀನಿ.
yakshagana ಆಡಿದ್ರೆ ಈ ಕಡೆ ಗೊತ್ತಂಗಾರೆ? ಹಾಂ, ಯಾವ ಪಾತ್ರ ಮಾಡಿದ್ರಿ?
ಆವಾಗ ಇದು ಸುಗ್ರೀವನ್ ಮಾಡಿದ್ದೆ ಅವಾಗ.
ಹಾಂ ಹಾಂ ಸರಿ.
ಹ್ಞೂ ಏ ಆವಾಗ ಅಂತಂದ್ರೆ ನಮ್ಗೆ ಈ ಸ್ಟೇಜೆಲ್ಲ ಇರಲಿಲ್ಲ.
ಹಾಂ ಹಾಂ
ನಾವು ಇದು ತೊಲೆ ಹಾಕ್ಬಿಟ್ಟು ಅಲ್ಲಿಗೆ ಜೋಡಿಸ್ಬೇಕಾಗಿತ್ತು ನಮಗೆ. ಆ ಕಾಲದಲ್ಲಿ ಅವಾಗ ಇವು ಇರಲಿಲ್ಲ.
ಹಾಂ ಹಾಂ
ಹ್ಞೂ ಅಯ್ಯೋ ಅಲ್ಲಿಗೆ ಎಲ್ಲೆಲ್ಲೋ ಗಾಡಿ ಅಲ್ಲಿಗೆ ತೊಲೆ ಹಳೆ ಮನೆ ತೊಲೆ ತಂದು ಈಗ ಅಡ್ಡಾಡ ಮಾಡಿ ಅದ್ರ ಮೇಲೆ ಅಲ್ಲಿ ನಾವು ಸುಮಾರು ಎಷ್ಟು ಅಲ್ಲಿ ಮುರಿದೋಗಿವಿ.
ಹ್ಞೂ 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 ಅಷ್ಟು ಜೋರಾಗಿ ತುಳಿದೀರಾ?
ಅದಕ್ಕೆ ಹ್ಞೂ ಅಷ್ಟು ಎಷ್ಟು ತಂದು ಅಷ್ಟು ಮಡಿಕೊಂಡಿದ್ದು ಮಗ್ಳಿಗೆ ಅನಿವಾರ್ಯ ಯಾರು ಮುರುಗಿರ್ದು ಹೋಗ್ಬಿಟ್ಟವು ಅಂತವ.
ಓಹೋ. ಹ್ಞೂ ಹ್ಞೂ ಹ್ಞೂ
ಹಂಗೂ ನಾವು ಒಂದು ಸತಿ ಆಡುವಾಗ ಈ ನಿಂಗಪ್ಪ ನಾವು ದೊಡ್ಡಗಪ್ಪ ನಿಂಗಪ್ಪ ನಾವು ಆಡುವಾಗ ಈ ಒಂದು ಅಲ್ಲಿ ಮುರಿದೇ ಹೋಗ್ಬಿಡ್ತು.
ಅಷ್ಟು ಜೋರಾಗಿ ತುಳಿತಾರ?
ಹ್ಞೂ ಆ ಆವಾಗ ಅಂತಂದ್ರೆ ಈಗ ಆಗಲ್ಲ. ಆ ಕುಣಿತ ಆ ಇದು ಏನಂದ್ರೆ ಮೇಷ್ಟ್ರು ಹಂಗೆ ಇದ್ರು ಅವಾಗ.
ಹಾಂ ಹಾಂ ಮಾತಾಡಿ.
ಹ್ಞೂ.
ನಮಸ್ಕಾರ ಸ್ವಾಮಿ, ನಿಮ್ಮ ಹೆಸರು?
ರಾಮಾಯಣ ಬಸವರಾಜ ಹಳ್ಳಿಗೆರೆ.
ಎಷ್ಟು ವರ್ಷಗಳಿಂದ ಪಾತ್ರ ಮಾಡ್ತಾ ಇದ್ದೀರಾ? ರಂಗಭೂಮಿ ಕಲಾವಿದರಾಗಿದ್ದೀರಾ?
ನಮ್ಮದು ಇಪ್ಪತ್ತೈದು ವರ್ಷದಿಂದಲೂ ಆಡ್ತಾಯಿದ್ದೀನಿ.
ಹೌದಾ? ಹಾಂ. ಯಾವ್ಯಾವ ಪಾತ್ರ ಮಾಡಿದ್ದೀರಾ?
ರಾಮಾಯಣದಲ್ಲಿ ಲಕ್ಷ್ಮಣ ಮಾಡಿದ್ದೆ, ಮಹಾಭಾರತದಲ್ಲಿ ಕೀಚಕ ಮಾಡಿದ್ದೆ,
ಹಾಂ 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 ಹಾಂ
ದೇವಿ ಮಹಾತ್ಮೆಯಲ್ಲಿ ಕೃಷ್ಣ ಮಾಡಿದ್ದೆ,
ಹಾಂ ಹಾಂ ಸಾಮಾಜಿಕ ನಾಟಕ ಮಾಡ್ತೀರಾ?
ಕೃಷ್ಣವ್ರ ಕಥೆಯಲ್ಲಿ ಭರತ ಮಾಡಿದ್ದೆ, ಸಾಮಾಜಿಕ ನಾಟಕದಲ್ಲಿ ಗುರು ಶಿಷ್ಯರು ಮಾಡಿದ್ದೆ.
ಅಲ್ಲ, ಸಾಮಾಜಿಕ ನಾಟಕ ಮಾಡ್ತೀರಾ? ಹೌದಾ? ನಮಸ್ಕಾರ ಸ್ವಾಮಿ,
ನಮಸ್ತೆ.
ನಾಟಕ ತುಂಬ ಚೆನ್ನಾಗಿ ಬಂತು, ನಿಮ್ಮ ಅನುಭವಗಳನ್ನ ಹೇಳಿ ಹಂಗೆ.
ಹೌದಾ? ಈ ನಾಟಕ ಅಂತಂದರೆ ಮುಂಚೆ ತುಂಬ ಮಾಡ್ತಾ ಇದ್ವಿ.
ಹಾಂ
ಈಗ ಈ ಟಿ ವಿ ಮಾಧ್ಯಮ ಮತ್ತು ಈ ಮೊಬೈಲು ಅಥವಾ ಬೇರೆ ಬೇರೆ ಇವು ಬಂದಮೇಲೆ ಸ್ವಲ್ಪ ನಮಗೇನು ಮಾಡೋದು ಕಲೆ ಏನೂ ಹೋಗಿಲ್ಲ, ಆದರೆ ಜ ಪ್ರೇಕ್ಷಕರು ನೋಡೋರು ಕಡಿಮೆ ಆಗಿದ್ದಾರೆ.
ಹಾಂ ಹಾಂ
ಅದಕ್ಕೆ ಕಾರಣ ಧಾರಾವಾಹಿ ಇರ್ಬೋದು, ಇನ್ನೊಂದು ಇರ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ.
ಬರ್ತಾರೆ.
ಆದರೆ ಯಾವ ಇದ್ರೂ ಕೂಡ ಬೆಳಗು ನಾವು ಹೆಂಗೆ ಕಲೆ ಮಾಡಿದ್ವು ಅಷ್ಟೇ ಜನಗಳು ಕೂತಿದ್ರು.
ಹಾಂ ಹಾಂ
ಅದು ನೋಡಿದಾಗ ಟಿ ವಿ ಮುಂದೇನು ಅಲ್ಲ ಅಂತ ಅನಿಸ್ತಾ ಇದೆ.
ಹಾಂ ಹಾಂ
ಅದಕ್ಕೆ ಇನ್ನೂ ಸ್ವಲ್ಪ ನಮ್ಮಲ್ಲಿ ಇತ್ತೀಚಿನ ಜನಗಳಿಗೆ ಹಿಡಿಸಂಗೆ ಸಮಯ ಇರ್ಬೋದು ಅಥವಾ ಡ್ರೆಸ್ಸು ಮತ್ತು ಇನ್ನೊಂದು ಬದಲಾವಣೆ ಮಾಡ್ಕೊಂಡು ಮಾಡಿದಾಗ ಈ ಕಲೆ ಅವನ್ನು ಮೀರಿಸಿ ಮುಂದೆ ಹೋಗುತ್ತೆ ಅಂತ ನನ್ನ ಅಭಿ ಅಭಿಲಾಷೆ.
ಹಾಂ ಓಕೆ ಸ್ವಾಮಿ ನಮಸ್ತೆ, ತಮ್ಮ ಅನುಭವಗಳನ್ನ ಹೇಳಿ.
ನಮಸ್ತೆ.
ನಮ್ಮ ಅನುಭವದಲ್ಲಿ ನಮ್ಮ ತಾತ ಮುತ್ತಾತನ ಕಾಲದಿಂದಲೂ ಇದೇ ಪರಂಪರೆ ನಡ್ಕೊಂಬಂದು ಇದನ್ನೇ ಪಾಲನೆ ಮಾಡ್ಕೊಂಡು ಹೋಗ್ತಾರೆ.
ಹಾಂ ನಡ್ಕೊಂಬಂದಿದೆ. ಸ್ವಾಮಿ ತಾವು ತಮ್ಮ ಹೆಸರು?
ನನ್ನ ಹೆಸರು ಲಕ್ಕಪ್ಪ ಕುಮಾರ್ ಕುಮಾರ್ ಅಂತ.
ಕುಮಾರ್ ಅಂತನಾ? ಹಾಂ, ಯಾವ ಊರು ಸರ್?
ನಾಗಲಾಪುರ.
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 ಹೌದಾ? ಹೇಳಿ, ಮಾತಾಡಿ.
ನಾವು ನಮ್ಮ ತಾತ ತಾತನ ಕಾಲದಿಂದಲೂ ಇದು ಪರಂಪರೆಯಿಂದ ನಡ್ಕೊಂಬಂದಿದ್ದೀವಿ.
ಹಾಂ, ಮುಂಚೆಯಿಂದ ಮಾಡ್ಕೊಂಬಂದಿದ್ದಾರೆ. ಹಾಂ ಸ್ವಾಮಿ, ನಿಮ್ಮ ಹೆಸರು?
ಸರ್, ನನ್ನ ಹೆಸರು ವೆಂಕಟೇಶಾಚಾರ್ಯ ಅಂತೇಳಿ.
ಹಾಂ, ಭಾಗವತರು.
ನಾವು ಮೂಲತಃ ನಮ್ಮ ತಂದೆ ನಮ್ಮ ತಾತರ ಕಾಲದಿಂದಲೂ ಬಂದಿರತಕ್ಕಂಥ ಅಭ್ಯಾಸ.
ಹಾಂ
ನಾನು ಹಾರ್ಮೋನಿಯಂ ಮಾಸ್ಟ್ರು ಆಗಿದ್ದೀನಿ ಮತ್ತು yakshagana ಮಾಸ್ಟ್ರು ಆಗಿದ್ದೀನಿ.
ಹಾಂ ಹೌದಾ?
ಇದನ್ನು ಪರಂಪರೆ ಬೆಳೆಸ್ತಾ ಇದ್ದೀವಿ.
ಓಕೆ.
ಆದರೆ ಇವತ್ತಿನ ಜನಾಂಗದಲ್ಲಿ ಇದನ್ನ ನೋಡೋರೆ ಸ್ವಲ್ಪ ಕಡಿಮೆ ಆಗ್ಯಾರೆ.
ಇಲ್ಲ, ನೋಡೇ ನೋಡ್ತಾರೆ, ಅದನ್ನು ಬರ್ತಾರೆ.
ನೋಡ್ತಾರೆ, ಆದರೆ ಅದಕ್ಕೆ ಪ್ರೋತ್ಸಾಹ ಕೊಡೋಂಥ ಜನಗಳು ಇಲ್ಲ ಜಾಸ್ತಿ.
ಹಾಂ ಹಾಂ ಹಾಂ
ಈಗ ಈ ಕಲಿಯುಗದಲ್ಲಿ ನಮಗೆ ಇಂಥ ಪ್ರೋತ್ಸಾಹ ಕೊಟ್ಟರೆ ಇನ್ನೂ ಅನೇಕ ಕಥೆಗಳನ್ನು ನಾವು ಮಾಡ್ಬೋದು ಅಂತ ನಮ್ಮ ಒಂದಿದು.
ಮಾಡ್ಬೋದು.
ನಿಮ್ಮ ಚಾನಲ್ನಿಂದ ಆದರೂ ನಮಗೆ ಒಂದು ಮನ್ನಣೆ ಸಿಗಲಿ ಅಂತ ಹೇಳಿ ಇದು ಮಾಡ್ತೀವಿ ಸರ್.
ಹಾಗೆ.
ನಾವು ಶಿವಕುಮಾರ್, ಹತ್ಯಾಳ್ ಶಿವಕುಮಾರ್ ಅಂತ.
ತಮ್ಮ ಹೆಸರು? ಯಾವ ಊರು ಸರ್?
ನಮ್ಮ ರಜತಾದ್ರಿಪುರ, ಹತ್ಯಾಳ್ ಶಿವಕುಮಾರ್ ಅಂತ, ರಜತಾದ್ರಿಪುರ.
ಹಾಂ ಹಾಂ ಹಾಂ
ಮತ್ತು ನಾವು ನಮ್ಮ ತಾತನ ಕಾಲದಿಂದಲೂ ನಾವು ವಾದ್ಯ ವಾದ್ಯ ಬಾರಿಸ್ಕೊಂಡು ಮುಖವಾಣಿ ಬಾರಿಸ್ಕೊಂಡು ಬರ್ತಾಯಿದ್ದೀವಿ, ಮುಂದೆ ನಡೆಸ್ಕೊಂಡು ಹೋಗ್ತಾಯಿದ್ದೀವಿ.
ಹಾಂ ಹಾಂ
ಏನು ಮೂಲತಃ ಇದರಿಂದ ಸ್ವಲ್ಪ ಇವು ಕಡಿಮೆ ನಮ್ಮದು ಈ ನಮ್ಮ ನಾಟಕಗಳು ಯಕ್ಷಗಾನಗಳನ್ನು ಕಡಿಮೆ ಇರೋದ್ರಿಂದ ಸ್ವಲ್ಪ ಇದನ್ನ ಪ್ರೋತ್ಸಾಹ ಕೊಟ್ಟು ಜನಗಳು ಮಾಡಿದ್ರೆ ಅನುಕೂಲ ಆಗುತ್ತೆ.
ಹಾಂ ಹಾಂ ಹ್ಞೂ.
ಇದು
ಈ ಸರ್ಕಾರದ ವತಿಯಿಂದ ಏನಾದರೂ ನಿಮಗೆ ಪ್ರೋತ್ಸಾಹ ಧನ ಆಗಲಿ ಇನ್ನೊಂದಾಗಲಿ ಏನೋ ಕೊಟ್ಟಿದ್ದಾರಾ?
ಇಲ್ಲ ಸರ್, ಇಲ್ಲಿ ಕನ್ನಡ ಸಂಸ್ಕೃತಿ ಇಲಾಖೆಯಲ್ಲಿ
ಇಲ್ಲ, ಕನ್ನಡ ಸಂಸ್ಕೃತಿ ಇಲಾಖೆಯಿಂದ ಹೋದರೆ
ಹಾಂ
ಸಹ.
ಒಂದು ಹದಿನೈದು ದಿನ ಇಪ್ಪತ್ತು ದಿನ ಮುಂಚೆ ಹೋದರೆ ಅನುದಾನ ಸಿಗುತ್ತೆ, ಇಲ್ಲ ಅಂತ ಹೇಳಕ್ ಹೋಗ್ಬೇಡ್ರಿ.
ಹಾಂ
ಈ ಯಕ್ಷಗಾನಕ್ಕೆ ಯಕ್ಷಗಾನಕ್ಕೆ ಬಯಲಾಟಕ್ಕೆ, ಇದು yakshagana ಅಲ್ಲ, ಇದು ಬಯಲಾಟಕ್ಕೆ ಅಂತ ಹೋದರೆ ಸಿಗುತ್ತೆ.
ಯಕ್ಷಗಾನಕ್ಕೆ. ಹಾಂ ಹಾಂ ಬಯಲಾಟಕ್ಕೆ. ಹ್ಞೂ. ಹಾಂ, ಹೌದಾ?
ನಾವೇ ಹೋಗ್ತಾ ಇಲ್ಲ ಅಷ್ಟೇ, ನಾವು ಅದನ್ನ ಉಪಯೋಗ ಮಾಡ್ಕೊಂತ ಇಲ್ಲ. ನಮ್ಮ ಅಧ್ಯಕ್ಷರೆಲ್ಲ ಮೊನ್ನೆನೇ ಹೇಳಿದರೆ, ತಿದ್ದಿ ಹೇಳಿದರೆ, ಒಂದು ಹದಿನೈದು ದಿನ ಇಪ್ಪತ್ತು ದಿನ ಮುಂಚೆ ಬಂದು ಹೇಳಿರಿ, ನಿಮ್ಮ ಪತ್ರಿಕೆ ನಮಗೆ ಕಾಣಿಸ್ರಿ, ನಾವು ಆದಷ್ಟು ನಾವು ಸರ್ಕಾರದಿಂದ ಮಾಡ್ತೀವಿ ಅಂತ.
ಹ್ಞೂ. ಹಾಂ ಹಾಂ ಹ್ಞೂ ಹ್ಞೂ
ಸಿಕ್ಕಿದೆ, ಸಿಗ್ತಾ ಇದೆ ಇದು.
ಹ್ಞೂ ಹ್ಞೂ ಹ್ಞೂ. ಸ್ವಾಮಿ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ, ನನ್ನ ಹೆಸರು ರಾಮೇಗೌಡ ಅಂತೇಳಿ, ಸಂಗ್ಲಾಪುರ, ತುರುವೇಕೆರೆ ತಾಲೂಕು.
ಯಾವ ಊರು ಸರ್? ಸಂಗ್ಲಾಪುರ. ಹಾಂ
ಈ ವಿಚಾರವಾಗಿ ಕಲೆ ಬಗ್ಗೆ ಹೇಳ್ಬೇಕು ಅಂದರೆ ತುಂಬ ಅಪಾರ ಇದೆ, ಒಂದೆರಡು ಮಾತು ಮುಗಿಯಲ್ಲ.
ಹಾಂ ಹಾಂ ಹಾಂ
ಈಗ ಏನಾಗೈತೆ ಅಂದರೆ, ಮನೆಯಲ್ಲಿ ಯಾವುದೋ ರಾಮಾಯಣ ಬಂದರೆ ಆಫ್ ಮಾಡ್ತಾರೆ, ಸೀರಿಯಲ್ ಬಂದರೆ ಹಾಕಿ ನೋಡ್ತಾರೆ.
<laughs> ಹಂಗಾಗ್ಬಿಟ್ಟಿದೆ.
ಆಮೇಲೆ ಮಕ್ಕಳನ್ನ ಹೆಂಗೆ ಬೆಳೆಸ್ತಾರೆ ನಮ್ಮ ತಂದೆ ತಾಯಿಗಳು ಅಂದರೆ, ಇಂಗ್ಲೀಷ್ಗೆ ಒತ್ತು ಕೊಟ್ಬಿಟ್ಟಾರೆ.
ಹೌದು.
ಬಿ ಪಿ, ಶುಗರು, ಹಾಳು ಮೂಳು ಎಲ್ಲ ಬಂದು ಜನ ಸಾಯ್ತವ್ರೆ.
ಹ್ಞೂ.
ವರ್ಷಕ್ಕೆ ಒಂದ್ಸರಿ ಈ ನಮ್ಮ ಮೊಬೈಲ್ ನಾಟಕ ಆಡ್ಬಿಟ್ರೆ ಶುಗರು ಬರಲ್ಲ, ಬಿ ಪಿ ಬರಲ್ಲ, ಯಾವುದು ಬರಲ್ಲ, ಆಟ ಆಟಕ್ಕೆ ಅನ್ನೋದು ಹತ್ರಕ್ಕೆ ಬರಲ್ಲ.
ನಾಟಕ ಯಾವುದು ಬರಲ್ಲ. ಹೌದು,
ಇದನ್ನ ಅರ್ಥ ಮಾಡ್ಕೊಳಲ್ಲ. ನನ್ನ ಮಗ ಗಾರ್ಮೆಂಟಲ್ಲಿ ಓದಬೇಕು, ಅಲ್ಲಿ ಓದಬೇಕು ಅಂದ್ರೆ ಅವಕ್ಕೆ ಎರಡೆರಡು ಎಷ್ಟು ಅಂದ್ರೆ ಮೊಬೈಲ್ ಹಿಡ್ಕೋತವೆ.
ಹೌದೇ, ಹಂಗಾಗಿದೆ.
ನಮ್ಮ ನಮ್ಮ ಜನ ಹೆಂಗಾಗಿದೆ ಅಂದರೆ, ಯಾರೋ ಓದ್ತಾವನೆ ಮಗ, ನನ್ನ ಮಗುನ ಅಲ್ಲಿ ಕಳಿಸ್ಬೇಕು ಅಂತಾರೆ. ಈ ಕಾಲಿಗೆ ಯಾರು ಊರ ಮುಂದೆ ಒಂದು ಭಜನೆ ಕಾರ್ಯಕ್ರಮ ಅಲ್ಲಿ ಆಡಾರೆ ಮೂರು ಜನ.
ಆ ಥರ ಆಟ.
ಅದೇನಾಗೈತೆ ಅಂದರೆ ತಲೆ ತಲೆಮಾರಂತರ ನಮ್ಮಪ್ಪನಿಗೆ ಬಂದೈತೆ ಏನಿಲ್ಲ, ಯಾರು ಬೇಕಾದ್ರೂ ಮಾಡ್ಬೋದು, ಇದನ್ನು ಮಾಡಲ್ಲ. ಇದಕ್ಕೆ ಬೆಳ್ಸೋಕ್ಕೆ ಆಸಕ್ತಿನೂ ಇಲ್ಲ. ಗಾರ್ಮೆಂಟಲ್ಲಿ ಓದಿಸ್ಬೇಕು, ಮಕ್ಕಳು ಚೆನ್ನಾಗಿ ಓದಿಸ್ಬೇಕು, ಮುದ್ದಿಲ್ದಲ್ಲಿ ಅವ್ರು ಸಾಯ್ಬೇಕು.
ಹ್ಞೂ ಹ್ಞೂ.
ಆ ಕಾರಣ ಗ್ರಾಮೀಣದಲ್ಲಿ ಬೆಳೆಸ್ಬೇಕು.
ಆರೋಗ್ಯವಾಗಿರ್ಬೇಕು ಅಂದರೆ ಇವೆಲ್ಲ ಮಾಡಬೇಕು.
ಹೌದೌದು, ಆರೋಗ್ಯ ಒಂದೇ ಅಲ್ಲ,
ಮಾಡ್ಬೇಕು, ಯಾಕೆ ಮಾಡ್ಬೇಕು.
ಹಾಂ,
ಮಕ್ಕಳುಗಳನ್ನ ಗ್ರಾಮೀಣ ಭಾಷೆಯಲ್ಲಿ ಬೆಳೆಸಿದ್ರೆ ನಮ್ಮ ತಂದೆ ತಾಯಿ ಜೊತೆ ಅವ್ರು ಬೆಳೀತಾರೆ, ಅವ್ರು ನಮ್ಮಪ್ಪ ಹೆಂಗ್ ಸಾಕಿದೆ ಅಂತ ಅರ್ಥ ಮಾಡ್ಕಿದ್ದಾರೆ.
ಬೆಳೆಸ್ಬೇಕು. ಒಂದು ಭಾರತೀಯ ಸಂಸ್ಕೃತಿ ಉಳಿಯುತ್ತೆ.
ಈ ಸಂಸ್ಕೃತಿ ಕಲ್ತ್ಕೊತವೆ. ಇದನ್ನ ಮೀರಿ ಮಕ್ಕಳನ್ನ ನಾವು ಬೆಂಗಳೂರಿಗೆ ಕಳಿಸ್ದೆ ಅಂದ್ರೆ ಅವನು ಅಲ್ಲಿ ಅಲ್ಲಿಯ ಆಸೆಗೆ ಅವನು ಅಲ್ಲಿಯ ವಾತಾವರಣ ಸೆಟ್ ಆಯ್ತಾನೆ. ಅವನ ಅಪ್ಪನ ಡ್ಯಾಡಿ ಅಂತಾನೆ, ಅಪ್ಪ ಅನ್ನೋದು ಬಿಟ್ಬಿಡ್ತಾನೆ.
ಹ್ಞೂ
ಇದು ನಮ್ಮ ಭಾಷೆನೇ ಮರ್ತು ಬಿಡ್ತಾರೆ.
ಹಾಂ, ಆ ಥರ ಆಗಬಾರ್ದು.
ಈ ಭಾಷೆನೇ ಮರೆತು ಅವನು ಯಾವುದೋ ಓದಿ ಎಜುಕೇಷನ್ ಇದು ಮಾಡಿ ಅವನಿಗೆ ಅಂಥದ್ದು ಹುಡುಗಿ ಕಟ್ಟಿ ಇವನು ಮುದ್ದಿಲ್ದಲ್ಲಿ ಅನಾಥಾಶ್ರಮ ಸಾಯ್ತಾರೆ. ಇವೆಲ್ಲ ಆಗ್ಬಾರ್ದು. ಮಕ್ಕಳು ಬೆಳೆಸಿ ಓದ್ಲಿ, ಈಗ ಸರ್ ಎಂ ವಿಶ್ವೇಶ್ವರ ಆಗಿರೋರು ಇಂಜಿನಿಯರ್ ಅವ್ರೆ, ಎಂತೆಂಥ ಅಬ್ದುಲ್ ಕಲಾಂ ಅವ್ರೆ, ಇವರೆಲ್ಲ ದೇಶಕ್ಕಾಗಿ ಹೋರಾಡ್ಯಾರ.
ಹ್ಞೂ
ಈಗಿನ ಇಂಜಿನ ಊರಿಗೆ ಮೂವತ್ತು ಮೂವತ್ತು ಜನ ಅವ್ರೆ. ಯಾ ಸಕ ನಂಬಡಿನೂ ಕೊಟ್ಟನು ಕೊಡ್ತಲ್ಲ, ಆದ್ರೂ ಇಂಜಿನಿಯರ್ ಒಂದು ಲಕ್ಷ ಸಂಬಳ ಅಂತಾರೆ. ಅವ್ರು ಏನು ಮಾಡ್ತಾರೆ ಅಂತ ನಮಗೆ ಗೊತ್ತಿಲ್ಲ. ಕಂಪ್ಯೂಟರ್ ಮುಂದೆ ಹಿಂಗೆ ಕುಂತಿದ್ರೆ ಕನ್ನಡಕ ಹಾಕಿದ್ದಾರೆ, ಅದು ಯಾವ ವರ್ಕ್ ಮಾಡ್ತವ್ರು ಇಲ್ಲ ಸುಮ್ಮನೆ ಹೇಳ್ತವ್ರು, ಅದೇನು ಅಂತ ನಮ್ಗೆ ಅರ್ಥ ಆಯ್ತು. ಆದ ಕಾರಣ ದಯಮಾಡಿ ಹೇಳ್ತೀವಿ, ನಮ್ಮ ಸಂಸ್ಕೃತಿಗೆ ನಮ್ಮ ಅಪ್ಪ ಹೆಂಗಿದ್ದ, ನಮ್ಮ ತಾತನ ನೋಡ್ಕೊಂಡು ನಮ್ಮ ಅಪ್ಪ ಹೇಳ್ದ, ನಮ್ಮ ಅಪ್ಪ ನೋಡ್ಕೊಂಡು ನಾನು ಬೆಳಿಬೇಕು, ನನ್ನ ಮಗನ ನಮ್ಮ ಥರ ಬೆಳೆಸಿದ್ರೆ ಈ ಸಮಾಜ ಉದ್ಧಾರ ಆಗುತ್ತೆ, ಈ ನಡೆನುಡಿ ಉಳ್ಕೊಳುತ್ತೆ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ.
ತುಂಬ ಚೆನ್ನಾಗಿ ಮಾತು.
ನಮಸ್ಕಾರ, ನನ್ನ ಹೆಸರು ಚಂದ್ರಶೇಖರ್ ಅಂತನ. ನಾವು ಚೋಳೂರರು, ಚೋಳೂರು ಪಕ್ಕ ಅರವೇಸಂದ್ರ ಅಂತನ.
ಹಾಂ, ಚೋಳೂರು. ಹಾಂ ಹಾಂ ಹಾಂ
ನಾವು ಅಮ್ಮ ಅಂದರೆ ಸುಮಾರು ಎಂಟು ಒಂಬತ್ತನೇ ಕ್ಲಾಸಿನಿಂದಲೂ ನಾನು ಚಿಕ್ಕ ವಯಸ್ಸಿನಿಂದಲೂ ಶಾರದಾ ಪಾತ್ರದಿಂದ ನಾನು ಬಂದಿದ್ದೆನು.
ಚಿಕ್ಕ ವಯಸ್ಸಿಂದನೂ? ಹಾಂ, ಯಾವ ಪಾತ್ರ ಸರ್?
ಆಂಜನೇಯನ ಪಾತ್ರ ಆಗಲಿ, ಇಲ್ಲ ಈ ದೇವಿ ಮಹಾತ್ಮೆಗೆ ರಗ್ಬೇಶ್ವರ ದೇವಿ ಒಂದು ಎರಡು ಬಿಟ್ಟು ಏನೇ ಒಂದು ಪಾತ್ರನ ಅಲ್ಲಿ ಮಾಡ್ತಾಯಿದ್ದೀನಿ.
ಹಾಂ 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 ಮಾಡಿದ್ದೀರಾ? ಹಾಂ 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 ಹ್ಞೂ ಹ್ಞೂ
ಆಮೇಲೆ ಶತಗಂಡ ರಾಮಾಯಣದಲ್ಲಿ ಹಿನ್ನೆಲೆ ಗಾಯಕ ಆಗಿ ಮಾಡ್ತಾಯಿದ್ದೀನಿ. ಅಂದರೆ ಇದು ಹಳ್ಳಿಯಲ್ಲ, ನಾವು ಹಂಗಂತೀವಿ, ಈ ಕಡೆ ಕಡಿಮೆ ಅಂತ ಇರ್ಬೋದು.
ಹ್ಞೂ
ನಮ್ಮ ಕಡೆಗೆ ಇಲ್ಲಿಗೆ ಹದಿನೈದು ದಿನಕ್ಕೆ ಸುಮಾರು ನಾಲ್ಕು ನಾಟಕ ಆಡಿದ್ವಿ, ನಾಲ್ಕು ನಾಟಕ ಆಡಿದ್ವಿ, ಇಪ್ಪತ್ತು ದಿನಕ್ಕೆ ನಾಲ್ಕು ನಾಟಕ ಆಡಿದ್ವಿ.
ಹ್ಞೂ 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 ಹ್ಞೂ
ಹಳ್ಳಿಯಲ್ಲ ಇದು, ಇನ್ನು ಉಳಿತಿದೆ. ಇದರಿಂದ ಆರೋಗ್ಯ ಚೆನ್ನಾಗಿದೆ, ಆರೋಗ್ಯ ಚೆನ್ನಾಗಿದೆ.
ಅಲ್ಲ, ಆಡೋರು ಇದು ಬಂದರೆ, ಕಲಾವಿದ್ರು ಬಂದರೆ ಅದು ಉಳ್ದೆ ಉಳಿದೇ ಉಳಿ ಉಳಿತೆ. ಹಾಂ ಹಾಂ ಹಾಂ
ಉಳ್ಳಿ ಉಳಿತು ಸರ್. ಈಗ ಪ್ರೇಕ್ಷಕನಿಗೆ ಜನ ಮುಖ್ಯ.
ಹ್ಞೂ ಹೌದು ಹೌದು, ಜನ ಮುಖ್ಯ, ಜನ ಮುಖ್ಯ.
ನಾವು ನಾಟನೆ ಮಾಡಬೇಕು ಅಂದ್ರೆ ಜನ ಇರಬೇಕು. ಈಗ ಸ್ವಾಮಿ ಹಬ್ಬ ಕುಣಿತ ಅಂದ್ರೆ ಈಡ್ಗ ಇರಬೇಕು, ಅದನ್ನ ನಾವು ಬೆಳೆಸ್ಕೊಬೇಕು.
ಈ ಸೀರಿಯಲ್ಗಳು ಬಂದ್ಬಿಟ್ಟು ಎಲ್ಲ ಟಿ ವಿ ಮುಂದೆ ಕುತ್ಕೊಂಡ್ಬಿಡ್ತಾರೆ. ಹೌದು, ಹಾಂ, ದೊಡ್ಡೋರು ಇಲ್ಲಿ ಸ್ವಲ್ಪ ಇನ್ನೂ ಜನ ಕಮ್ಮಿ.
ಈಗ ನಾವು ಈ ದೊಡ್ಡೋರು, ಇದು ಒಂದು ಏಳ್ನೂರು ಎಂಟುನೂರು ಮನೆ ಇರೋ ಗ್ರಾಮ, ಇದ್ರಲ್ಲಿ ಜನ ಇದ್ದಿದ್ದೆಷ್ಟು ಕಮ್ಮಿ. ನಾವು ಅದನ್ನ ಅರ್ಥ ಮಾಡ್ಕೊಬೇಕು.
ಹಾಂ, ಹೌದು,
ಅದೇ ಒಂದು ಆರ್ಕೆಸ್ಟ್ರಾ ಮಾಡಿದ್ರೆ
ಮನೆಗೊಬ್ರು ಬಂದ್ರು
ಹೌದೇ, ಹೌದೌದು.
ಎಷ್ಟು ಜನ ಇರೋರು?
ಯಾಗೂ ಇತ್ತು ದೊಡ್ಡಯ್ಯ ಅಂತ.
ನಾವೇ ಯಾವೂರು ಸರ್?
ನಾವು ಚೋಳರು,
ಚೋಳೂರೇ. ನೀವು ಎಷ್ಟು ವರ್ಷಗಳಿಂದ ಇದು ಈ ರಂಗಭೂಮಿ ಕಲಾವಿದ್ರಾಗ?
ನಾವು ಸುಮಾರು ವರ್ಷದಿಂದ ಮಾಡ್ತಾ ಇದ್ದೀವಿ.
ಹಾಂ ಹಾಂ, ಹೌದಾ. ಏನನ್ಸುತ್ತೆ ಅವಾಗೂ ಇವಾಗ ಏನನ್ಸುತ್ತೆ?
ನಮ್ಗೆ ಇವತ್ತು ಆಡಬೇಕು ಅನ್ಸುತ್ತೆ.
ಹಾಂ
ನಮ್ಮ ಮನೆಗೆ ಮಕ್ಕಳುಗಳೇ ಬಿಡ್ತಾ ಇಲ್ಲ ಅಲ್ಲಿ.
ನಮ್ಮ yakshagana ಅಕಾಡೆಮಿಯಿಂದ ನಮಗೆ ಪುರಸ್ಕಾರನೂ ಆಗಿದೆ
ಏಯ್ ಬ್ಯಾಡ್ರಿ ಅಂತಾರೆ, ಏನು ಮಾಡೋದು?
ಹಾಂ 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 ಅಂದ್ರೆ ಈಗ ನಿಮಗೆ ಗೊತ್ತಿರುತ್ತೆ, ಇನ್ನು ಎಷ್ಟೋ ಜನಕ್ಕೆ ಕಲಾವಿದ್ರಿಗೆ ಗೊತ್ತಿರಲ್ಲ.
ಉಡುಪಿಯಲ್ಲಿ. ಹ್ಞೂ,
ಅದರಿಂದ ಸರ್ಕಾರದಿಂದ ಏನೋ ಯಾವ ಥರ ತಗೊಳೋಕೆ ಕಷ್ಟ ಇದೆ, ಗೊತ್ತಿರಲ್ವಲ್ಲ ಹೆಂಗೆ ತಗೊಳೋದು ಅಂತ.
ಅದನ್ನು ಬಳಸಬೇಕು ಬಳಸಬೇಕು
ನಮಗೆ ಗೊತ್ತಿರೋದ್ರಿಂದ ನಾವು ಪರಿಚಯ ಮಾಡ್ತಾ
ಬಳಸಬೇಕು. ಅದನ್ನೇ ಹೇಳ್ತಾ
ಪರಿಚಯ
ಇದ್ದೀವಿ
ಇದ್ದೀನಲ್ಲ, ತಿರ್ಗಿ ಹೇಳ್ತಾ ಇದ್ದೀನಲ್ಲ,
ಮಾಡ್ಕೋಬೇಕು. ಹಾಂ ಹಾಂ
ಮಾಡ್ತಾ ಇದ್ದೀವಿ
ನಾವು ನಾವು ಇದು ಮಾಡ್ತೀವಿ ಮಾಡ್ತೀವಿ
ಈಗ ನಮಗೂ ಗೊತ್ತಿರಲಿಲ್ಲ, ಇವರೇ ಎಲ್ಲ ಕರ್ಕೊಂಡೋಗಿ ನಮ್ಮನ್ನ ತಿದ್ದುಪಡಿ ಮಾಡ್ಕೊಂಡು
ಹಾಂ ನೋಡಿ ಆ ಥರ. ಹಾಂ, ನೀವು ಆ ಕೆಲಸ ಮಾಡಬೇಕು.
ಮಾಡ್ತೀವಿ ಮಾಡ್ತೀವಿ ಮಾಡ್ತಾ ಇದೀವಿ
ಮಾಡ್ತಾ ಇದ್ದೀವಿ.
ಅಲ್ಲಿ.
ಮಾಡ್ತಾ ಇದೀವಿ.
ಇಲ್ಲ ಗುರುಗಳೇ, ಐನೂರು ಸಲ ಹೋಗಿದ್ದೀನಿ.
ಹಾಂ
ಎಷ್ಟು ಸಲ ಹೇಳಿ? ಐನೂರು ಸಲ. ನೀನು ಏನು ಪಾತ್ರ ಮಾಡ್ತೀಯ ಅಂತ ಕೇಳ್ತಾರೆ. ನಾನು ಒಂಬೈನೂರು ಪಾತ್ರ ಮಾಡ್ತೀನಿ, ಒಂದೆರಡು ಪಾತ್ರ ಮಾಡಲ್ಲ.
ಹ್ಞೂ
ಈ ಕುರುಕ್ಷೇತ್ರದಲ್ಲಿರೋ ಕೆಲವಕ್ಕೂ ಬಣ್ಣ ಹಾಕ್ತೀನಿ, ಈ ದೇವಿ ಮಾತನಾಡೋರು ಎಲ್ಲವಕ್ಕೂ ಬಣ್ಣ ಹಾಕ್ತೀನಿ.
ಹ್ಞೂ
ನನ್ನ ವೃತ್ತಿನೇ ಒಂಥರ, ನಾನೇನು ಹವ್ಯಾಸಿ ಕಲಾವಿದನ ಆಗ್ಬೇಕು ಅನ್ನೋ ಇಷ್ಟಿಲ್ಲ.
ಹ್ಞೂ
ಏನೋ ನಮ್ಮ ಮಳಿಗೆ ಒಂದು ರಕ್ತೊಳಗೆ ಏನೋ ಭಗವಂತ ಕೊಟ್ಟು ಅದು ಉಳಿಸ್ಕೊಂಬತ್ತಾ ಇದೀವಿ.
ಹ್ಞೂ
ಇದು ಯಾಕಲ್ಲ ಹಂಗಾಗುತ್ತೆ ಅಂದ್ರೆ, ಅಲ್ಲಿ ಇರೋರಿಗೆ ಮಾತ್ರ ಈ ಕನ್ನಡ ಸಂಸ್ಕೃತಿ ಇಲಾಖೆಯಿಂದ ಅನುದಾನ ಆಗಲಿ ಇನ್ನೊಂದು ಅಲ್ಲಿ ಸಿಗ್ತಾನೆ. ನಮ್ಮನ್ನ ಆಡಿಸ್ತಾರೆ ಮುನ್ನೂರು ಬಾ ಅಂತಾರೆ.
ಹ್ಞೂ
ನಾವು ಆ ವಾರ ಬರೋ ಮೂರು ದಿನಕ್ಕೆ ಹೋಗೋತ್ತಿಗೆ ನಮ್ಮ ಮನೆ ಕೆಲಸ ಎಲ್ಲ ಹಾಳಾಗ್ಬಿಡುತ್ತೆ.
ಹಂಗೆ
ನಾವು ಕಲ್ತಿರೋದು ಕಲೆನ ನಾಲ್ಕು ಜನ ನೋಡೋಕ್ಕೆ, ನಾನೇನು ಆರ್ಕೆಸ್ಟ್ರಲ್ಲಿ ಆಡೋಕ್ಕಲ್ಲ, ದೊಡ್ಡ ಫಿಲಮ್ಗೆ ಹೋಗಿ ಮಾಡೋಕ್ಕಾಗಲ್ಲ, ಆ ಯೋಗ್ಯತೆ ನಮಗಿಲ್ಲ. ನಮ್ಮ ಇರೋದನ್ನ ನಮ್ಮ ಮಕ್ಳು ಪೀಳಿಗೆ ಬಿಟ್ಟು ಹೋದ್ರೆ ನಮಗೆ ಸಾಕು ಅಂತ ನಮ್ಮ ಅಭಿಪ್ರಾಯ. ನಮ್ಮ ಸಂಸ್ಕೃತಿ ಇಲಾಖೆಗೆ ಅಣ್ಣಾರಂತಿಂದ ಹೋಗಿ ಒಂದಿನ ಹೋಗಿ ಆ ಕೆಲಸ ಆದ್ರೆ ನಾಳೆಗೆ ಹನ್ನೆರಡು ಜನ ಕರ್ಕೊಂಡು ಹೋಗ್ತೀವಿ.
ಹ್ಞೂ, ಒಳ್ಳೇದಾಗಲಿ.
ಅದು ಮಾಡಕ್ ಬಿಡಲ್ಲ. ಅದನ್ನು ಅದು ಹೆಂಗೆ ಅಂತ ನಿಮಗೂ ಗೊತ್ತು, ನಮಗೂ ಗೊತ್ತು, ಎಲ್ಲರಿಗೂ ಗೊತ್ತು. ಹಂಗಾಗಿ ಈ ಕಲೆನ ಈ ಸ ಇದು ಈ ಕಲೆನ ಹೇಳ್ಕಣಕ್ಕೆ ಆ ಕನ್ನಡ ಸಂಸ್ಕೃತಿಗೆ ದುಡ್ಡು ಕೊಡ್ತಾರೆ ಅಂದರೆ ಹಳ್ಳಿಹಳ್ಳಿಲೂ ಓಡ ಒಂದೊಂದು ಆಡ್ಬಿಟ್ಟು ಹೋಗ್ಬಿಡ್ತಾರೆ. ಅದು ಅಷ್ಟು ಸುಲಭವಾಗಿ ಸಿಗಲ್ಲ. ಅದರಿಂದ ರಾಜ್ಯಾಧ್ಯಕ್ಷರು, ಈ ತಾಲೂಕು ಅಧ್ಯಕ್ಷರು, ಇನ್ನು ನಮ್ಮ ಪಟ್ಟಣ ಪಂಚಾಯತಿರು ಇವೆಲ್ಲ ಈ ಕಲೆಗೆ ಒತ್ತು ಕೊಡಬೇಕು.
ಅವರು
ಈ ಒತ್ತು ಕೊಟ್ಟರೆ ಈ ಉತ್ತೇಜನ, ಈಗ ಒಂದು ಲಕ್ಷ ಒಂದು ಒಂದು ನಾಟಕ ಆಡೋಕ್ಕೆ ಕಮ್ಮಿ ಅಂದರೆ ಒಂದು ಲಕ್ಷ ಒಂದೂವರೆ ಲಕ್ಷ ಈ yakshagana ಕ್ಕೆ ಬರುತ್ತೆ.
ಒಂದು ಲಕ್ಷ
ಒಂದು ಕುರುಕ್ಷೇತ್ರ ಆಡೋಕ್ಕೆ ಮೂರು ಲಕ್ಷ ಬರುತ್ತೆ.
ಹ್ಞೂ ಹ್ಞೂ
ಒಬ್ಬ ಕಲಾವಿದನಿಗೆ ಒಂದೂವರೆ ಲಕ್ಷ ಅನುದಾನ ಸಿಕ್ಕಿರೆ ವರ್ಷಕ್ಕೊಂದು ನಾಟಕ ಆಡ್ತಾನೆ.
ಹ್ಞೂ ಹ್ಞೂ
ಈ ನಮಗೆ ಏನು ಬಜೆಟಿಂದೇ ನಮಗೆ ದೊಡ್ಡ ಸಮಸ್ಯೆ. ಇವೆಲ್ಲ ಮಾಡೋಕ್ಕೆ ಸುಲಭದಲ್ಲ.
ಅಜಾಡ್ ಸಮಸ್ಯೆ. ಹೌದು
ಯಾಕೆ ನಮಗೆ ಬಿಡಲ್ಲ, ಅವ್ರು ಬಿಡಲ್ಲ. ನಮ್ಮ ಹತ್ರ ದುಡ್ಡಿರೋ ನನ್ನ ಮಗ ಯಾಕೆ ಬೇಕು?
ಹೌದು
ನಮ್ಮ ಹತ್ರನೇ ದುಡ್ಡಿದ್ರೆ ನನಗೆ ಅನುದಾನ ಕೊಟ್ಟೆ ನನ್ನ ಮಗನೇ ಕೇಳಂಗಿಲ್ಲ, ನಾನು ಸಹಾಯತಕ್ಕ ಆಡ್ಬೋದು.
ಹೌದು
ನನಗೆ ಅನುದಾನ ಇಲ್ಲ, ದುಡ್ಡಿಲ್ಲ, ನಾನೆಲ್ಲಿ ಬಂದು ಆಡೋದು?
ಇಲ್ಲ
ಆ ಥರ.
ಹೀಗಾಗಿ ಈ ಸರ್ಕಾರ ಮಾತಾಡುತ್ತೆ, ಭಾಷಣದಲ್ಲಿ ಎಲ್ಲ ವೇದಿಕೆಯಲ್ಲೂ ಮಾತಾಡ್ತಾರೆ.
ಹ್ಞೂ,
ಎಲ್ಲ ವೇದಿಕೆಯಲ್ಲಿ ನಮ್ಮದು ಕನ್ನಡ ಸಂಸ್ಕೃತಿ ಬಂದ್ಬಿಟ್ರೆ ಅದು ಕೊಡ್ತೀವಿ, ಇದು ಕೊಡ್ತೀವಿ. ಆ ಕನ್ನಡ ಸಂಸ್ಕೃತಿಯಲ್ಲಿ ಯಾರು ದೊಡ್ಡರವ್ರು ಅವರೇ ಮಾತ್ರ ನಾಟಕ ಆಡ್ತಾರೆ. ಯಾರು ಹಳ್ಳಿ ಆಡಿರೋದು ನೋಡಿದಿರ? ಯಾರು ಹಳ್ಳಿ ಒಂದೇ ಒಂದು ಪ್ರೋಗ್ರಾಮ್ ಮಾಡಿರೋದು ನೀವು ನೋಡಿರಿ?
ಅವಕಾಶ ಕೊಡಬೇಕು,
ಇಲ್ಲ ಇಲ್ಲ ಇಲ್ಲ
ಅದಕ್ಕೆ ನಾನು ಬೇಕಾದಲ್ಲ ಆಡಲ್ಲ. ಏನು ಕಾಡಲ್ಲ ಅಂದರೆ ಅದಕ್ಕೆ ಆಗಿ ಅದು ಇನ್ವಾಲ್ವ್ ಆಗಿರುತ್ತೆ. ಗುರುಗಳೇ ತಪ್ಪ ತಿಳ್ಕೊಬೇಡಿ, ಅದಕ್ಕಾಗಿ ಇನ್ವಾಲ್ವ್ ಆಗಿರ್ತಾನೆ.
ಬರೋದ್ದ ಅವರೇ ತಗೊಳೋದು.
ತಿಂಗಳಿಗೆ ಇಷ್ಟು ಅನುದಾನ ಬರುತ್ತೆ ಅಂತ ಅವನಿಗೆ ಮಾತ್ರ ಗೊತ್ತಿರುತ್ತೆ, ನಮ್ಮಂಥ ಸಾಮಾನ್ಯ ಯಾರಿಗೂ ಗೊತ್ತಿರಲ್ಲ.
ಗೊತ್ತಿರಲ್ಲ. ಹೌದು.
ನಾನು ಆ ಕನ್ನಡ ಸಂಸ್ಕೃತಿಗೆ ಕಾಯೆಲ್ಲ ಕೊಟ್ಟಿದ್ದೀನಿ. ಈಗಿರೋರು ಯಾರು ಹೋಗಿರೋ ಯಾರು ಬಂದ್ರೆ ನನಗೆ ಗೊತ್ತಿಲ್ಲ. ನಾನು
ಅದಾಗ್ತಿರೋದು ಎಲ್ಲ ಕೊಡಬಾರ್ದು, ಈ ಶೋಗೆ ಬರಬೇಕು.
ಕುಮಾರಣ್ಣ ಕುಮಾರಣ್ಣನೇ.
ಕುಮಾರ.